ಇಲ್ಲ. ಬಿತ್ತ ಏನಾದರೂ ಬಿತ್ತ ಗಾಡಿಯಿಂದ? ಇಲ್ಲ ತಾನೆ? ಹಾಂ, ವಾಟರ್ ಬಾಟ್ಲಾ? ಹಾಂ, ಓಕೆ ಓಕೆ.
ಇದು ಅವ್ರದೇನಾ?
ನಿಮ್ದು ಹೆಂಗೆ ಸ್ಟಾಕು ಮಂತ್ಲಿ ಬರ್ತಾ ಇರುತ್ತಾ, ವೀಕ್ಲಿನಾ?
ಬರ್ತಾ ಇರುತ್ತೆ, ಮಂತ್ಲಿ 150 ಬರುತ್ತೆ.
ರಾಯಲ್ ಎನ್ಫೀಲ್ಡ್ ಸ್ಟಾಕ್ ವೇರ್ಹೌಸ್ ಅದೇನಾ?
ನಾನೇ
ಇದು ಫೋಟೋ ತೊಗೋಬೋದಾ? ಚಾಸಿ ನಂಬರು ಫೋಟೋ ತೊಗೋಬೋದಾ?
ಹಾಂ, ತಗೊಳ್ಳಿ ಸರ್, ನಿಮ್ಮದೇ ಗಾಡಿ.
<laughs> ನೋಡಿ, ನಾನು ಇದು ತೊಗೊಳ್ತಾರೋ ಗಾಡಿ ಇದೆ.
ಏನದು ಬರ್ದಿರೋದೇನು?
2.
ಇಂಟಿಗ್ರೇಷನ್
ಟೈರು ಇದ್ರಲ್ಲಿ ಸೈಡ್ ಇಂಡಿಕೇಟ್ರ್ ಬರುತ್ತಾ ಇಲ್ಲಿ? ರಿಫ್ಲೆಕ್ಟ್ರ್ ಅದು. ಓಕೆ ಓಕೆ, ಹಾಂ, ಇಂಡಿಕೇಟ್ರ್ ಅನ್ಕೊಂಬಿಟ್ಟಿದ್ದು.
ಇದೇನು ಬ್ಯಾಟ್ರಿ ಎಷ್ಟು 3800 ಬರ್ತಿದ್ಯಾ?
ಟ್ಯಾಂಕ್ ಮೇಲೆ ಏನು ಸ್ಕ್ರ್ಯಾಚಸ್.
ಅದು ನಾಳೆ BS ನಾಳೆ ಆಗಿರೋದು ಭಾನುವಾರ ಮಾಡ್ತಾರೆ. ಯಾವುದು? ಬ್ಲಾಕ್ ಫೈಬರ್ ಬ್ಲಾಕ್ ಸೋಮವಾರ ಮಾಡ್ತಾರೆ. ಏನು ಮಾಡೋದು ಬೈಕಲ್ಲ ಕೊಡು, ನಾನು ಗಾಡಿ ಯಾವ್ದಾರು ತಗೋತೀನಿ ನಾನು. ಈ ಕಡೆ ಇಲ್ಲಿ ಯಾವ್ದು ಐತಿದು ವಾಷಿಂಗ್ ಇಲ್ಲ.
ಸೈಲೆನ್ಸರ್ ಏನು ಹಿಂಗೆ ಬರುತ್ತಾ?
ಹಂಗೆ ಸರ್, ಹಿಮಾಲಯ ನಾವೆಲ್ಲ ಬರೋದು.
ಹಾಂ, ಹಾಗೆ ಬರುತ್ತಾ?
ಕಲರ್ ಇನ್ನೂ
ಫುಲ್ ಹಂಗೆ ಎಕ್ಸ್ಪೋಸ್ ಆಗಿದೆ, ವೆಲ್ಡಿಂಗ್ ಆಗಿರೋದೆಲ್ಲ.
ಚೇಂಜ್ ಆಗಿದಾವೆ, ಚೇಂಜ್ ಆಯ್ತಾವೆ ಕಲರ್ಗಳು. ಹ್ಞೂ ಹೌದು, ಚಾರ್ಸಿನೂ ಅಷ್ಟೇ.
ಹ್ಞೂ ಹ್ಞೂ
ಇವು ಮೇಲೆ ಇನ್ನೂ ಡಬಲ್ ಲೇಯರ್ ಚಾರ್ಸಿ ಇದು ಮಾಡಿ ವೆಲ್ಡ್ ಮಾಡೋದು.
ಹ್ಞೂ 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 ಎಲ್ಲದರಲ್ಲೂ ಹಂಗೆ ಬರುತ್ತಾ?
ಹ್ಞೂ ಕಲರ್ ಇನ್ನೂ ಚೇಂಜ್ ಆಗುತ್ತೆ, ಸೈಲೆನ್ಸರ್ ಕಲರ್ ಕೆಂಪು ಕೆಂಪು ಆಗುತ್ತೆ.
ಹೌದಾ?
ಕಲರ್ ಚೇಂಜ್ ಆಗುತ್ತೆ, ಬ್ಲ್ಯಾಕು ಬರುತ್ತೆ, ಇಲ್ಲ ರೆಡ್ ಆಗ್ಬಿಡುತ್ತೆ.
ಹಾಂ, ಹ್ಞೂ ಹ್ಞೂ ಹ್ಞೂ
ಕಾಪರ್ ಅಲ್ವಾ ಅದು, ಅದಕ್ಕೆ.
ಹ್ಞೂ ಬೇರೆ ಗಾಡಿದು ಹಂಗೆ ಬರುತ್ತಾ?
ನೋಡಿ ಅಲ್ಲಿ ಎರಡಿದಾವೆ.
ಸೈಲೆನ್ಸರ್ ನೋಡಿ, ಕಾಪರ್ ವೆಲ್ಡಿಂಗಲ್ಲಿ ಡಿಫ್ರೆನ್ಸ್. ಇದೂ ಹಂಗೆ ಬರುತ್ತಾ? ಇದೆ ಇದೆ, ಇದೂ ಹಂಗೆ ಇರೋದು.
ವಾಷಿಂಗ್.
ಅದೇ ಹಂಟರಲ್ಲಿ ನೋಡಿ, ಫುಲ್ ಪ್ಲೈನ್ ಇರುತ್ತೆ.
ಏನು ಫಸ್ಟ್ ಪೀಸ್ ಅಂತ ಆ ಥರ ಮಾಡ್ತಾಯಿದ್ದೀರಾ ಅದರಲ್ಲಿ?
ಏನು ಸರ್?
ನೋಡಿ, ಹಂಟರು ಮತ್ತು ಬೇರೆ ಇದರಲ್ಲೆಲ್ಲ ಸೈಲೆನ್ಸರು ಎಷ್ಟು ಸ್ಮೂತಾಗಿ ಕೊಟ್ಟಿದ್ದಾನೆ.
ಹಿಮಾಲಯ ಬಿಟ್ಟು ಬೇರೆ ಎಲ್ಲ ಸೈಲೆನ್ಸರ್ಗೂ ಕೂಡ ಫಿನಿಶಿಂಗ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಹಿಮಾಲಯ ಕ್ಯಾಟಗರಿ ಅವು ಬಂದ್ಬಿಟ್ಟು ಅದೇ ಥರ ಸೈಲೆನ್ಸರ್.
ಓ, ಹಿಮಾಲಯನೂ ಹಂಗೆ ಇದೆಯಾ?
ಹಾಂ ಹೌದು, ಹಿಮಾಲಯನೇ ನೋಡಿ. ಅದಕ್ಕಿಂತ ಇದು
ಇಲ್ಲ, ಅದು ಸ್ವಲ್ಪ ಪ್ಲೇನ್ ಇದೆ. ಅದು ಇದು ಗಾರ್ಡ್ ಕೊಟ್ಟಿದ್ದಾನಲ್ಲ. ಹ್ಞೂ ಹ್ಞೂ, ಅದು ಹಂಗೆ ಇದೆ ಆಲ್ಮೋಸ್ಟ್.
ಕ್ಯಾಪ್ ಹಾಕಿರೋದ್ರಿಂದ ಹಂಗೆ ಕಾಣುತ್ತೆ, ಒಳಗಡೆ ಬ್ಲ್ಯಾಕ್
ಹಾಂ, ಇದಕ್ಕೇನು ಬರಲ್ವಾ ಆಕ್ಸರೀಸು?
ಅಷ್ಟೇ.
ಓಕೆ ಓಕೆ, ಆಮೇಲೆ ಬರುತ್ತಾ?
ಅಲ್ಲಿ ನೋಡಿ, ಇಲ್ಲಿ ಹೆಂಗಿದೆ, ಇನ್ನೂ ಬ್ಲ್ಯಾಕ್ ಇದೆ.
ಹ್ಞೂ ಹ್ಞೂ
ಅದು ಕಾಪರ್ ಎಲ್ಲ ಹಂಗೆ ಬರೋದು, ಇನ್ನೂ ಕಲರ್ಗಳು ಚೇಂಜ್ ಆಯ್ತವ ಅವು.
ಹ್ಞೂ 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 ಹ್ಞೂ. ಅಂದರೆ ಬೇರೆ ಪೀಸಸ್ ಬಂದರೆ ಕಲರ್ಗಳು ಚೇಂಜ್ ಆಗ್ತವ ಅಂತ ಹೇಳ್ತಾಯಿದ್ದೀರಾ?
ಇವೆಲ್ಲ ಸ್ಟೀಲ್, ಇವೆಲ್ಲ ಸ್ಟೀಲ್ಗಳು ಏನೂ ಆಗಲ್ಲ ಇವು.
ಹ್ಞೂ ಹ್ಞೂ. ಓ, ಹಿಮಾಲಯ ಮತ್ತು ಇದು ಕಾಪರ್ ಅಲ್ಲಿ ಬರೋದಾ? ಓಕೆ. ಅದೇ ಹಂಟರಲ್ಲಿ ಮತ್ತು ಇದರಲ್ಲೆಲ್ಲ ಎಷ್ಟು ಸ್ಮೂತಾಗಿ ನೀಟಾಗಿದೆ ಫಿನಿಶಿಂಗ್ ಎಲ್ಲ.
ಹಿಮಾಲಯ ಬಿಟ್ಟು ಬೇರೆ ಎಲ್ಲ ಸೈಲೆನ್ಸರು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ. ಅದೇನಂದರೆ ಅದು ಅವರು ಫಿನಿಶಿಂಗ್ ಮಾಡಿದಾರಲ್ಲ, ಹಂಗೆ ಎದ್ದು ಕಾಣಿಸುತ್ತೆ ಫುಲ್ಲು. ಆ ವೆಲ್ಡಿಂಗ್ ಮಾಡಿರೋದು, ಕ್ಯಾಸ್ಟಿಂಗು.
ಡಬಲ್ ವೆಲ್ಡಿಂಗ್ ಸರ್ ಅವೆಲ್ಲ ಚಾರ್ಸಿಗಳು.
ಹಾಂ, ಗೊತ್ತಾಯಿತು.
ಈ ಹಳ್ಳದಲ್ಲಿ ಇಳಿಸಿದ್ರು ಕೂಡ ಏನೂ ಆಗಬಾರ್ದು ಅಂತ
ಓ, ಅಷ್ಟು ಸ್ಟ್ರಾಂಗ್ ಇರುತ್ತೆ ಇದು. ಓ, ಅದಕ್ಕಿಂತ ಇದು ಸ್ಟ್ರಾಂಗ್ ಇರುತ್ತಾ?
ಸ್ಟ್ರಾಂಗ್ ಅವು.
ಹಾಂ ಹಾಂ ಹಾಂ. ಓಕೆ.
ಇವೆಲ್ಲ ಹೈವೇ ರೋಡ್ಗಳಿಗೆ ಇವು. ಅವು ಬಂದ್ಬಿಟ್ಟು ಆಫ್ ರೋಡ್ ಗಾಡಿಗಳು, monoshocks off road on road ಗಾಡಿಗಳಲ್ವಾ.
ಹಾಂ, ಆಫ್ roading ಮಾಡ್ಬೋದು, correct. ಹಾಂ,
ಸಸ್ಪೆನ್ಷನ್ ಮೋನೋ ಸಸ್ಪೆನ್ಷನ್ ಕೊಟ್ಟಿರ್ತಾರೆ. ಮೋನೋ ಶಾಕ್ಸ್ ಬಂದ್ಬಿಟ್ಟು ಹೈವೇಗೆ ಯೂಸ್ ಆಗಲ್ಲ ಅವು. ಆಫ್ ರೋಡಲ್ಲೇ ನಿಮಗೆ ಇದ್ರದ್ದು ಸಸ್ಪೆನ್ಷನ್ ಗೊತ್ತಾಗೋದು.
ಕರೆಕ್ಟು. ಹ್ಞೂ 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 ಹ್ಞೂ. ಬಟ್ ಇದು ಎಕ್ಸ್ಟ್ರಾ ಆಕ್ಸರೀಸ್ ಏನಾದರೂ ಬರುತ್ತಾ ನೆಕ್ಸ್ಟು ಇನ್ನು ಒನ್ ಮಂತ್ 2 ಮಂತ್ಸಲ್ಲಿ?
ಬರ್ತಾ ಬರ್ತವೆ, ಸೀಟು ಬರ್ತದೆ, ಸೀಟು ಬರ್ತದೆ.
ಹ್ಞೂ, ನನಗೆ ಇಲ್ಲೊಂದು ಹಾಕ್ಸ್ಕೊಂಬಿಡೋಣ ಅಂತ, ಯಾಕಂದರೆ ಈ ಬರೀ ಇಷ್ಟಕ್ಕೆ ಕೊಟ್ಟಿದ್ದಾನೆ ಅವನು.
ಅದು ಬರುತ್ತೆ. ಸಂಬಾರ್ ಬಂದೈತಲ್ಲ ಇದಕ್ಕೆ?
ವೈರಿಂಗು ಅಷ್ಟೇ ಇಲ್ಲಿ, ಫಿನಿಶಿಂಗ್ ವೈರಿಂಗು ಇಲ್ಲಿ.
ಅದು ಯಾರು ಅವನು ಸ್ವಲ್ಪ ಪೊಲೀಸ್ ಅಂತ ಅವನು.
ಅವ್ನು ಹೇಳ್ಕೊಂಡ್ ಬಂದಿದ್ರು ಹಂಗೆ CCB crime department. ಅದಕ್ಕೆ ನಿಮ್ಮವ್ರು ಯಾರೋ ಮಾಡ್ತಾರೆ ಅಲ್ಲ ಅಂದ್ಬಿಟ್ಟು ಆಚೆ ಸಿಕ್ಕಿದ್ರು.
ಇದು ಹಂಗೆ ಇರುತ್ತಾ ಹೊಸ ಗಾಡಿದಲ್ಲ? ಅದು ಹಂಗೆ ಇರುತ್ತೆ ಅನ್ಕೋತೀನಿ.
ಇದೆ ಚೆನ್ನಾಗಿದೆ ರೆಡ್ ಗಾಡಿ
ಆನ್ ಮಾಡ್ಬೋದಾ?
ಹಾಂ, ಮಾಡಿ ಮಾಡಿ.
ಫಸ್ಟ್ ಟೈಮ್ ಇದೇನೋ ರೆಡ್ ಬರ್ತಾ ಇದೆ, ಪರವಾಗಿಲ್ವಾ? ಇಂಜಿನ್ ಆಯಿಲ್ ಇದೆಯಾ ಇಲ್ವಾ? ಹಾಂ,
ಗೇರಾಗಿರ್ಬೇಕು.
ಇಲ್ಲಿ ಹಜಾರ್ಡ್ ಲೈಟ್ ಅದು. ಓಕೆ ಓಕೆ, ಏ ರೆಡ್ ಬರ್ತಾ ಇದೆಯಲ್ಲ ಇಲ್ಲಿ.
ಯಾವುದು ಇದು? ಇದು ಅದಾದ ಸಿಂಬಲ್ ಬರುತ್ತಲ್ಲ,
ಬ್ಯಾಟ್ರಿ
ಟ್ರಯಾಂಗಲ್ ಟ್ರಯಾಂಗಲ್ ಬ್ಯಾಟ್ರಿದಾ? ಹಾಗಂದ್ರೆ ಏನು?
ಬ್ಯಾಟ್ರಿ ಲೋ ಆಗ್ತದೆ,
ಬ್ಯಾಟ್ರಿ ಲೋ ಅಂತನಾ?
ಗಾಡಿ ಸ್ಟಾರ್ಟ್ ಆದ್ರೆ ಸ್ವಲ್ಪ ಆಫ್ ಆಗ್ಬಿಡುತ್ತೆ.
ಆಫ್ ಆಗ್ತದೆ.
ಚಾರ್ಜ್ ಆಗ್ಬೇಕಾದ್ರೆ ಆಫ್ ಆಗ್ಬಿಡುತ್ತೆ. ಅಂದರೆ ಈಗ
ಹ್ಞೂ ಹ್ಞೂ, ಅಂದರೆ ಚಾರ್ಜ್ ಆಗಿ ಆಫ್ ಆಗುತ್ತಾ? ಓ, ಅದಕ್ಕೆ ತೋರಿಸ್ತಾ ಇರೋದು ಅದು.
ರನ್ನಿಂಗಲ್ಲಿ ಚಾರ್ಜ್ ಆಗ್ತಾ ಇದೆ ಇವಾಗ, ಹಂಗೆ ಗಾಡಿ ನಿಲ್ಸಿದ್ರೆ ಅದು ಡೌನ್ ಆಗ್ತಾ ಬ್ಯಾಟ್ರಿ ಡೌನ್ ಆಗ್ತಿದೆ ಅಂತ ಇಂಡಿಕೇಶನ್.
ಹಾಂ ಹಾಂ, ಓ
ಈಗ ಕೀ ಆನಲ್ಲಿ, ಗಾಡಿ ಸ್ಟಾರ್ಟ್ ಆಗಿರೋ ಕೀ ಆನಲ್ಲಿ ಇರುತ್ತಲ್ವಾ,
ಹಾಂ ಹಾಂ ಹಾಂ,
ಬಂದಿದೆ ನೋಡು ಅಲ್ಲಿ.
ಓ ಬ್ಯಾಟ್ರಿ ಡೌನ್ ಆಗ್ತಾದೆ ಅಂತ ಇಂಡಿಕೇಶನ್ ಅದು. ಓಕೆ ಓಕೆ, ಬ್ಯಾಟ್ರಿ ಡೌನ್ ಏನಿಲ್ಲ ತಾನೆ?
ರನ್ನಿಂಗಲ್ಲಿ ಚಾರ್ಜ್ ಆಗ್ಬಿಡುತ್ತೆ.
ಅಲ್ಲ, ಒಂದೊಂದು ಸತಿ ಬರೋ ಪೀಸ್ಗಳು ಒಂದೊಂದು ಸತಿ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಕೇಳ್ತಾ ಇರೋದು ನಾವು. ಹಾಂ,
ಚಾರ್ಜ್ ಆಗ್ಬಿಡುತ್ತೆ.
ಎಲ್ಲದರಲ್ಲೂ ಹಂಗೆ ಬರುತ್ತಾ?
ಮಾಡ್ಬೇಕಾ?
ಹಾಂ ಹಾಂ, ಇದು ಬಟ್ ಅದರಲ್ಲಿ ಇದು ಇಂಡಿಕೇಶನ್ ಇಲ್ಲ, ಅದರಲ್ಲಿ ಟ್ರಯಾಂಗಲ್ ಇಂಡಿಕೇಶನ್ ಇದೆ.
ಅದೇ ಅದೇ ಟ್ರಯಾಂಗಲು ಬರ್ತದೆ, ಇದು ಬರ್ತದೆ.
ಹ್ಞೂ ಹ್ಞೂ ಹ್ಞೂ,
ಆಯಿತಾ?
ಓಕೆ ಓಕೆ, ಓ ಆ ಥರ ಕೊಟ್ಟಿದ್ದಾನ. ಅದು ಚಿಕ್ಕದಂತನಾ ಕನ್ಸೋಲು? ಗೊರಿಲ್ಲ.
ಮಾಡ್ತಾರಪ್ಪ.
ಹ್ಞೂ, ಪೈಪು ಎಲ್ಲ ಇಂಡಿಕೇಶನ್ ಇದೆ. ಗಾಡಿ ಬಂದಮೇಲೆ ಎಲ್ಲ ನೋಡೋಣ.
ಹೋಗಿ ಅವನು ಈ ಕಡೆ ಹೋಗ್ಬಿಟ್ಟ ಗೊತ್ತಾ ಗನ್ಮೆಟಲು.
ಕ್ಯಾಪ್ ಮಾಡಿ.
ನಾನು ತಲೆ ಕೆಡಿಸ್ಕೊಂಡು ಯಾಕೆ ಹೇಳು? ಅದು ಹಿಂಗೆ ಹೇಳಿದ್ರೆ ನಾನು ತಪ್ಪಿಸ್ಕೊಡ್ತಾ ಇದ್ದೆ ಜಾಬ್
ಇದಕ್ಕೇನಾದ್ರು ನೀವೇನಾದ್ರು ಕೋಟಿಂಗ್ ಏನಾದ್ರು ಮಾಡ್ತೀರಾ ನಿಮ್ಮ ಕಡೆಯಿಂದ?
ಆ್ಯಕ್ಚುಲಿ ಆಗಿದೆ ಅದು.
ಆಗಿರುತ್ತಲ್ಲ,
ಬನ್ನಿ, ಇಲ್ಲಿ ತೋರಿಸ್ತೀನಿ ನಿಮಗೆ, ಗೊತ್ತಾಗುತ್ತೆ ನೋಡಿ.
ಶೈನಿ ಅಂತನಾ?
ಇಲ್ಲಿ ನಿಲ್ಸಿದ್ರೆ ಪ್ಲಾಸ್ಟಿಕ್ ಥರ ಕಾಣ್ತಾ ಇದೆ ಅದೇ ಅದೇ.
ಹಾಂ ಹಾಂ, ಗೊತ್ತಾಯಿತು, ರಿಫ್ಲೆಕ್ಷನ್ನು. Okay okay.
ಆಗಿದೆ ಅದು.
ಸೊ ಇವಾಗ ಫುಲ್ ಇರಲ್ವಲ್ಲ ಎಂಜಿನ್ ಆಯಿಲು?
ಗ್ಲಾಸ್ ಈ ಥರ
ಒಂದು 60% ಇಟ್ಟಿರ್ತೀರಾ, 40?
ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಂದ ಇಂಜಿನ್ ಆಯಿಲ್ ಎಷ್ಟು ಲೆವೆಲ್ ಹಾಕಬೇಕೋ ಅಷ್ಟು ಹಾಕಿ ಕಳಿಸಿದ್ದಾರೆ.
ಹಾಂ ಹಾಂ,
ಫಸ್ಟ್ ಸರ್ವೀಸಲ್ಲಿ ಕಂಪ್ಲೀಟ್ ಚೇಂಜ್ ಆಗುತ್ತೆ ಅದು.
Okay okay. ಅಂದರೆ ಇವಾಗ ಮೇಂಟೈನ್ ಮಾಡೋದು ಒಂದು 40-50ನಲ್ಲಿ ಓಡಿಸ್ಕೊಂಡಿರ್ಬೇಕು.
ಇಲ್ಲ, ಜಾಸ್ತಿ ರೈಡ್ ಮಾಡಬೇಕು, 70 ಸ್ಪೀಡ್ ಇರಬೇಕು.
70ನಲ್ಲಿ ಮೇಂಟೈನ್ ಮಾಡಬೇಕಾಗತ್ತಾ?
6 ಗೇರ್ ಇರಬೇಕು ಅಂದರೆ 70 ಸ್ಪೀಡ್ ಇರಲೇಬೇಕು, 70 ಪ್ಲಸ್.
ಹಾಂ, 6 ಗೇರ್ಸ್ ಅಲ್ಲ, ಕರೆಕ್ಟ್ ಅದು.
ಹಾಂ,
ಓಕೆ ಓಕೆ.
ಇದು ಸ್ಪ್ಲೆಂಡರ್ ಅಲ್ಲ ಸರ್, ಇದು ಗಾಡಿ ಸರ್ ರಾಯಲ್.
ಇಲ್ಲ, ನಾವು ಯೂಸ್ ಮಾಡ್ತಾಯಿದ್ದು 150 cc Pulsar.
ಅದೇ ಹೇಳ್ತಾರೆ
ಇವಾಗ ಅಪ್ಗ್ರೇಡ್ ಆಗ್ತಾಯಿದ್ದೀನಲ್ಲ, ಅದಕ್ಕೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಐಡಿಯಾ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ ನಿಮಗೆ.
70 ಮೇಲೆ ಇರಬೇಕು ಸ್ಪೀಡು.
ಸ್ಪ್ಲೆಂಡರ್ ಇದೆ.
ಹಾಂ, ಬಟ್ ಓಡಿಸಿದ್ದೀನಿ ಗಾಡಿಗಳ್ನ, ಅಷ್ಟೊಂದು ಹೆವಿಯಾಗಿ ಓಡಿಸಿರ್ಲಿಲ್ಲ ಅದು.
ಅವು ಇರಲಿ ಬಿಡು ಮಗ, customer ಏನು ಇದಾಗ್ತಾರೆ ಅವೆಲ್ಲ ಇದ್ದರೆ ಹೊಸದು ಅಂತ ತಿಳ್ಕೊತಾರೆ.
ಏ ಹೊಸದಿಲ್ಲ ಏನಿಲ್ಲ, ಅದು ಮೆಲ್ಟ್ ಹಾಕೊಂಡ್ರೆ ನಮಗೆ ಇಲ್ಲಿ ಹೊಸದಾಗುತ್ತೆ ಆಮೇಲೆ.
<laughs> ಬಿಸಿಗೆ ಮೆಲ್ಟ್ ಆಗಿಬಿಡುತ್ತಂತ.
ಹಾಂ, ಬಿಸಿಗೆ ಮೆಲ್ಟ್ ಆಗಿಬಿಟ್ಟು ನೀವು ಹಿಂಗೆ ಕೊಟ್ಟಿದ್ದ ಗಾಡಿ ಅಂತ ಬರ್ತಾರೆ ಇಲ್ಲಿ.
<laughs>
ಅದೇ ಆಮೇಲೆ
ಓ, ಇಲ್ಲೇ ಎಲ್ಲ ಫಿಟ್ ಮಾಡ್ಕೊಂಡು ಅಲ್ಲಿ ತೊಗೊಂಬಂದ್ಬಿಡ್ತೀರಾ? ಸರ್ವಿಸ್ ಸ್ಟೇಷನ್ಗೆ ಹೋಗಿ ಇದು ಮಾಡ್ಸಲ್ಲ?
ಗಾಡಿ ಲೋಡ್ ಇಲ್ಲಿಗೆ ಬರುತ್ತೆ.
ಹಾಂ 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 ಹಾಂ,
ಈ customer ಏನು ಹೇಳ್ತಾರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲಾಗಿ ಅಲ್ಲಿಗೆ ಬರ್ತವೆ.
Okay okay, super.
ಇಲ್ಲಿ ಫುಲ್ ಆಗಿರೋ ಹೊತ್ತಿಗೆ ಶೋರೂಮ್ ಮುಂದೆಗಡೆ ನಿಲ್ಸಿದ್ದೀವಿ ಗಾಡಿಗಳೆಲ್ಲ.
ಓಕೆ,
ಇಲ್ಲಿ ಖಾಲಿ ಆಯ್ತು ತಕ್ಷಣ ನೀವು ತೊಗೊಂಬಂದು ಹಾಕ್ಕೊಂತೀವಿ.
ಇದೆಷ್ಟಿದೆ ಆನ್ ರೋಡು ಇಂಟರ್ಸೆಪ್ಟರು?
4.10.
ಅದು ಅದಕ್ಕಿಂತ 1 ಲಕ್ಷ ಜಾಸ್ತಿ ಇದು. ಹ್ಞೂ, ಇದನ್ನು ಕಾಪರ್ ಇದರಲ್ಲೇ ಕೊಟ್ಟಿದ್ದೇನಾ? ಕಾಪರ್ ಕೋಟಿಂಗಾ ಇದು?
ಕ್ಯಾಪ್ ಮಾತ್ರ ಅದು ಕಾಪರ್ ಕ್ಯಾಪ್.
ಡೆಲಿವರಿ ಇದೆಯಾ ಇದು?
ನಿಮ್ದಲ್ಲ ಅದು?
ಇಲ್ಲ, ಇದು
ಓಕೆ ಗಾಯ್ಸ್, ನಮ್ಮ ಗಾಡಿ ರೆಡಿಯಾಗಿದೆ.
ನಿಮ್ಗೆ ಹೇಳಿದ್ದು ಡೈರೆಕ್ಟ್ ಆಗಿದ್ದಲ್ಲ.
ಅವನು ಶ್ರೀಧರ
ಇಂಜಿನ್ ಗಾರ್ಡು ಇದು ಹಾಕ್ಸಿರೋದು, ಮತ್ತು
ಶ್ರೀಧರ
ಮೂರೇ ಆಕ್ಸೆಸರೀಸ್ ಎಲ್ಲ ಹೇಳಿರೋದು ನಾನು.
ಹಾಂ, ಹೆಡ್ಲೈಟ್
ಯಾರು ಹೇಳಿ?
ಹಾಂ, ಹೆಡ್ಲೈಟ್ದು ಮತ್ತು ಇಂಜಿನ್ ಗಾರ್ಡ್ದು.
ಸುಂದಳ್ಳಿ.
ಅದು ಒಂದೇ ಪೀಸ್ ಬಂದರೆ ಹೇಳಿ ನನಗೆ. ಅದು ವಿತ್ ಸೈಲೆನ್ಸರ್ ಬರುತ್ತಲ್ಲ, ಗಾರ್ಡ್ ವಿತ್ ಸೈಲೆನ್ಸರ್, ಅದು ಅದರಲ್ಲಿದೆ ಅನಿಸುತ್ತೆ. ಇಲ್ಲ, ಅದರಲ್ಲಿ ಇಲ್ಲ, ಸೇಮ್ ಅದು ಹಂಗೆ ಇದೆ.
ನಾವು ಹೆಂಗೆ ಕೇಳ್ಕೊಳ್ಳೋಣ ನಾನು ಇಲ್ಲ ಅಂತಾರೆ ಅಂತ. ಯಾವ ಧೈರ್ಯ ಮೇಲೆ ಇಲ್ಲ ಇಲ್ಲ.
ಓ ಓ ಓ ಓ ಓ ಬಿಸಿ. ನಾನು ಗಾಡಿ ಏನಪ್ಪ ಹಿಂಗಿದೆ ಅಂತ ಟಚ್ ಮಾಡಿದ್ರೆ ಬಿಸಿ ಆಯಿತು. ಓ, ಸಖತ್ತಾಗ ಹೊಡಿಯುತ್ತೆ ಬಿಸಿ ಇಮಿಡಿಯೇಟ್ ಅದು ಸ್ಟಾರ್ಟ್ ಮಾಡಿದ ತಕ್ಷಣ.
ಕಾಪರ್ ಹೀಟ್ ಬೇಗ ಆಗುತ್ತಲ್ಲ ಸರ್,
ಹಾಂ, ಕರೆಕ್ಟ್.
ಇದಕ್ಕಿಂತ ಕಾಪರ್ ಬೇಗ ಜಾಸ್ತಿ. ಆಹಾ, ಅದೇನಾರು ಈ ಸಿಟಿ ರೈಡಲ್ಲಿ ಜಾಸ್ತಿ ಟ್ರಾಫಿಕ್
ಇಲ್ಲ, ಸಿಟಿನಲ್ಲಿ ಆಗಲ್ಲ.
ಕಾರು
ನನಗೆ ಇದು ಟೆಸ್ಟ್ ಡ್ರೈವ್ ಮಾಡ್ಬೇಕಂದ್ರೆ ಬಿಸಿ ಹೊಡಿತಾಯಿತ್ತು ಫುಲ್ಲು.
ಬೇಸಿಗೆ ಕಾಲದಲ್ಲಿ ಮಗ ಹಿಂಗೆ ಆವಿ ಹೋಗ್ತಾರದ್ ಕಾಣಿಸುತ್ತಲೇ ಇಂಜಿನಲ್ಲಿ.
ಒಂದು ಟ್ರೈನಿಂಗ್ ಹೋಗಿ ಬಂದ್ರೆ ಟ್ರೈನಿಂಗ್ಗೆ
ನಾವು ಗೇರ್ಸ್ ಏನಾದರೂ ಇಟ್ಕೊಂಡಿಲ್ಲ ಅಂದರೆ ಅಷ್ಟೇ. ನನ್ನ ಜೀನ್ಸೆಲ್ಲ ಆಗಲಿಲ್ಲ, ಫುಲ್ ಹೊಡಿತಾ ಇತ್ತು ಸರಿಯಾಗಿ. 450 cc ಎಲ್ಲ ಇರುತ್ತೆ. BHP ಬೇರೆ ಜಾಸ್ತಿ ಇದೆಯಲ್ಲ. ಇದು ಸೇಮ್ ಅಲ್ಲ ಅದನ್ನು ಹಿಮಾಲಯದಿದ್ದು BH
ಹ್ಮ್
same 40 BHPನೇನಾ? ಈ ಸ್ವಲ್ಪ ಕುಳ್ಳಕ್ಕಿರೋರಿಗೆ ಇದು ರಿಲೀಸ್ ಮಾಡಿದ್ದೇನೆ ಅಷ್ಟೇ, ಹಿಮಾಲಯನ್ ಬೇಡ ಅಂದ್ರೆ. ಸರಿಯಾಗಿ ಹೊಡೆಯಿತು ಬಿಸಿ.
ಹ್ಮ್
ಅದು ಒಂದು ಮಾತ್ರ ಕರೆಕ್ಟಾಗಿ ಕೊಟ್ಟಿದ್ರೆ ಸ್ಟಾಕ್ ಎಕ್ಸಾಸ್ಟು ಚೆನ್ನಾಗಿರ್ತಾಯಿತ್ತು. ಮೋಸ್ಟ್ಲಿ ಅಪ್ಗ್ರೇಡ್ ಆದರೆ ಫುಲ್ ಈ ಥರ ಕೊಡ್ತಾನೆ ನಾನು ಸ್ಟೀಲಲ್ಲಿ.
ಇಲ್ಲ ಇಲ್ಲ,
ಹೋಗ್ತಾ ಹಂಗೆ ಬರುತ್ತಾ?
ಹಿಮಾಲಯಗೆ ಆ ಥರ ಬರಲ್ಲ,
2016ಇಂದನೂ ಅದೇ ಬರ್ತಾ ಇರೋದು.
ಹಂಗೆ ಬರ್ತಾರದಾ? ಓಕೆ ಓಕೆ.
ಇದು ಅಪ್ಡೇಟ್ ಆಗಲ್ಲ ನಿಮಗೆ.
ಓಲ್ಡ್ ಹಿಮಾಲಯನ್ಗೆ ಹಂಗೆ, ಅದಕ್ಕೂ ಹಿಂಗೆ.
ಹಾಂ, 411 ಇತ್ತಲ್ಲ, ಅದಕ್ಕೂ ಹಂಗೆ ಬರುತ್ತಾ? ಓಹೋ ಹೋ. ಬಟ್ ಏನಕ್ಕೆ ಆ ಥರ? ಅದು ಕಾಪರ್ ಅಂತ ಗೊತ್ತು, ಬಟ್ ಒಂದೇ ಇದು ಮೋಲ್ಡ್ ಆಗಲ್ವಾ?
ಹ್ಞೂ, ಎಲ್ಲ ಜಾಯಿಂಟ್ ಜಾಯಿಂಟ್.
ಜಾಯಿಂಟ್
ಅದಷ್ಟು ನಿಮಗೆ ಬೆಂಡ್ ಆಗಲ್ಲ, ಸ್ಟೀಲ್ ಬೆಂಡ್ ಆಗಲ್ಲ, ಬೆಂಡ್ ಆಗುತ್ತೆ ಆಟೋಮೆಟಿಕ್.
ಇದಾ? ಓಕೆ ಓಕೆ. ಹಾಂ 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 ಹಾಂ.
ಓಕೆನಾ? ಸ್ಟೀಲ್ ಬೆಂಡ್ ಆಗಲ್ಲ.
ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತದು. ವೆಲ್ಡಿಂಗ್ ಮಾಡಿದ್ರೂ ಕರೆಕ್ಟಾಗಿರುತ್ತದು. ಓಕೆ, ನೋಡೋಣ.
ಹ್ಞೂ ಸರ್, ನಾನು ಗಾಡಿ ತೊಗೊಂಬರ್ತೀನಿ.
ಹೌದಾ?
ಹ್ಞೂ ಸರಿ ಸರ್, ಸಂಡೇ ಬನ್ನಿ.
ಓಕೆ, ಫೈನ್. ಓಕೆ. ಹಾಂ, ಅದೇ ರೆಸ್ಟ್ ಆಫ್ the payment ಇವತ್ತೇ ಮಾಡೋದಾ ನಾಳೆ ಮಾಡಲಾ?
ಮಾಡಿ ಸರ್. ಯಾವಾಗ ಮಾಡ್ತೀರಾ?
ಇವತ್ತೇ ಮಾಡ್ಬಿಟ್ಟು ಹೋಗ್ತೀನಿ, ಇನ್ನೇನು. ಮತ್ತೆ ಸಂಡೇ ನಂದು 11 o'clock delivery ತೊಗೋತೀನಿ.
ಆನ್ಲೈನ್ ಪೇಮೆಂಟಾ? ಆನ್ಲೈನ್ ಪೇಮೆಂಟಾ?
ಹಾಂ, ಇವಾಗೇ ಅದು. ಹಾಂ, ಆನ್ಲೈನ್ ಪೇಮೆಂಟ್ ಮಾಡ್ತೀನಲ್ಲ, ನಾನು ಮೆಸೇಜ್ ಮಾಡ್ತೀನಿ.
ಮಾಡಿಬಿಡಿ ಸ್ಕ್ರೀನ್ಶಾಟ್ ನಾನು ಚೆಕ್ ಮಾಡಿಸ್ತೀನಿ.
ಫೈನ್. ಇದು ಡಾಕ್ಯುಮೆಂಟೇಷನ್ನು ಏನೇನು ಸಿಗುತ್ತೆ?
ಸಂಡೇ ಎಲ್ಲ ಸಿಗುತ್ತೆ, ಇನ್ವಾಯ್ಸ್, ಇನ್ಶೂರೆನ್ಸ್, ರೋಡ್ ಟ್ಯಾಕ್ಸ್ ಎಲ್ಲ.
ಓಕೆ ಓಕೆ okay.
ನಾಳೆ OTP ತೊಗೊತಾರೆ, OTP ಕೊಡಿ.
RC ಮಾತ್ರ ಒಂದು 1 ಮಂತ್ ಆಗುತ್ತಾ?
2 ಮಂತ್ಸಿಗೆ ಬರುತ್ತೆ.
2 ಮಂತ್ಸ್ ಆಗುತ್ತಾ RCಗೆ?
OTP ತೊಗೊತಾರೆ, OTP ಕೊಡಿ ಅವ್ರಿಗೆ. ಹಲೋ, ಹಾಂ.
ಹಾಂ ಹಾಂ
ಹೋಗಿ ಬರ್ನಲ್ಲಿ ಹಚ್ಕೋಬೇಕನ್ಸುತ್ತೆ.
ಬಂದೆ ಬರ್ತಾ.
ಇಲ್ಲ, ಅಷ್ಟೊಂದು ಆಗಲಿಲ್ಲ, ಸರಿಯಾಗಿ ಹೊಡೀತು ಬಿಸಿ.
ಹ್ಞೂ, ಬಿಸಿ ಜಾಸ್ತಿ, ಹೆವಿ ಈಚೆಗೆಲ್ಲ. ಆಯ್ತಣ್ಣ ಇದು.
ಏನು OTP?
ಹಾಂ, ರಿಜಿಸ್ಟ್ರೇಷನ್ RTO ಇಂದ ಕಾಲ್ ಮಾಡಿ OTP ತೊಗೊತಾರೆ, OTP ಕೊಡಿ.
OTP ಏನೋ ಅಂತ ಇದ್ರಲ್ಲ? ಹಾಂ ಹಾಂ, ಓಕೆ ಓಕೆ, ಅವರೇ ಫೋನ್ ಮಾಡ್ತಾರಾ? ಓಕೆ ಓಕೆ, ಯಾವಾಗ ಬರ್ಬೋದು?
ಫೋನ್ ಮಾಡ್ತಾರೆ.
ನಾಳೆನಾ ಇಲ್ಲಾಂದರೆ ಇವತ್ತಾ? ನಾಳೆನಾ? ಓಕೆ ಓಕೆ ಅವರೇ, ಫೈನ್, thanks, bye.
ನಾಳೆ ಮಾಡ್ತಾರೆ.
Online ಮಾಡಿದಾದ್ಮೇಲೆ ಕಳಿಸ್ತೇನೆ ವಾಟ್ಸಪ್ಪಲ್ಲಿ. ಸೊ ನೋಡಿ, ನಮ್ಮ ಗಾಡಿ ರೆಡಿಯಾಗಿದೆ. PDI ಮಾಡೋಕ್ಕೆ ಬಂದೆ, ಫೈನಲೈಸ್ ಮಾಡ್ಕೊಂಡಿದ್ದೀನಿ. ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ silencer copper exhaust, completely mostly hand made welding ಅನಿಸುತ್ತೆ, ಮೌಲ್ಡಿಂಗ್ ಅಂತ ಏನಿರಲ್ಲ. ಬೇರೆ ಎಲ್ಲ ಫುಲ್ಲು ಸ್ಟೀಲ್ ಇದರಲ್ಲಿ ಬರುತ್ತೆ. ಹಿಮಾಲಯ ಮತ್ತು ಇದು ಆ ಥರನೇ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಏನು ಕತೆ ಗೊತ್ತಿಲ್ಲ, ನೋಡೋಣ. ಸೊ ಈ ಗಾಡಿ ಡೆಲಿವರಿ ಹೋಗ್ತಾ ಇದೆ, ಇಂಟರ್ಸೆಪ್ಟರ್ ಗಾಡಿ ಡೆಲಿವರಿ. ನಮ್ಮ ಗಾಡಿ ರೆಡಿ ಇದೆ. ಕೈ ಸುಟ್ಕೊಂಡ್ನಲ್ಲಪ್ಪ ಫಸ್ಟ್ ಗಾಡಿ. Okay guys and girls, my vehicle is ready on my birthday. Birthday ದಿನ ನನ್ನ ವೆಹಿಕಲ್ನ ತಗೊಂಡು ಹೋಗೋಣ. ಯಪ್ಪ, ನೋಡ್ದೇನೆ ಸೈಲೆನ್ಸರ್ ಮುಟ್ಮುಟ್ಟೆ ಗುರುವೆ. ನನ್ನ ಅಜ್ಜ ಸೈಲೆನ್ಸರು ಒಂಥರ ಬೇರೆ ಥರ ಐತೆ, ಫುಲ್ ವೆಲ್ಡ್ ಮಾಡಿ ಹಾಕಿರೋ ಥರ ಐತೆ ಅದು. ಅದಕ್ಕೋಸ್ಕರ ಬಿಸಿಯಾಗಿರೋದು ನೋಡ್ದೇನೆ ಮುಟ್ಬಿಟ್ಟೆ. ಅವನ ಅಜ್ಜಿ ಸುಟ್ಟೋಯ್ತು, ಕೈಯೆಲ್ಲ ಸುಟ್ಟೋಯ್ತು. PDI ಮಾಡಬೇಕಂದ್ರೆ ಸುಟ್ಕೊಂಡಿರೋ ಮಹಾಭೂಪ ನಾನು. ದೇವ್ರೆ ನೋಡಿ ಗುರುವೆ, ಕೈ ಫುಲ್ ಸುಟ್ಟೋಗಿದೆ ಕೈ. ಅದಕ್ಕೆ ಲಿಕ್ವಿಡ್ ಕೂಲಿಂಗ್ ಇಂಜಿನ್ ಕೊಟ್ಟಿರೋದು, ಏರ್ ಕೂಲ್ಡ್ ಅಲ್ಲ, ಲಿಕ್ವಿಡ್ ಕೂಲ್ಡ್. ಸೊ ಜನಕ್ಕೆ ಅರ್ಥ ಮಾಡ್ಕೋಬೇಕು ಏನಕ್ಕೆ ಏರ್ ಕೂಲ್ಡು ಲಿಕ್ವಿಡ್ ಕೂಲ್ಡ್ ಕೊಡ್ತಾರಂತ.
Finally I am going to buy Guerrilla 450 Royal Enfield. But ಈ ಗಾಡಿನ ತಗೊಳ್ಳೋಕ್ಕಿಂತ ಮುಂಚೆ ನಾನು ನಾಲ್ಕೈದು ಗಾಡಿ ನೋಡಿದೆ. ಫಸ್ಟು ಹೋಂಡಾ 200X ನೋಡಿದೆ, ಮತ್ತು ಹೋಂಡಾ 200X ಚೆನ್ನಾಗಿತ್ತು. ಅದಾದಮೇಲೆ ಇದು ಅಡ್ವೆಂಚರ್ 390 ನೋಡಿದೆ KTMದು, ಚೆನ್ನಾಗಿತ್ತು ಗಾಡಿನೂ, ಅದೂ ಮಜವಾಗಿತ್ತು. ಆಮೇಲೆ ಹೋಂಡಾ 350 CB 300, CB 350 RS Highness. ಮತ್ತು ಕೊನೆಗೆ ಹಿಮಾಲಯನ್ ನೋಡೋಣ 450ದು ಅಂದ್ಕೊಂಡೆ. ಇನ್ನೂ 1 ಲಕ್ಷ ಹಾಕಿದ್ರೆ ಅದೇ ಬರುತ್ತಂತ. ಬಟ್ ಅದು ನೋಡಿದ್ರೆ ನನ್ನ ಹೈಟ್ ಸ್ವಲ್ಪ ಒಂದು 5'8 ಇದ್ದೀನಿ. 5'8ಗೆ ಇದು ನನಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನಿಸ್ತಾಯಿತ್ತು. ಗೊರಿಲ್ಲ ಓಡಿಸ್ದೆ. ಹೆಂಗೂ ನಾನು ಸಿಟಿಗೂ ತೊಗೊಂಡೋಗ್ತೀನಿ ಅಲ್ಲಿ ಇಲ್ಲಿ ಅಂತ, ಸೊ ಸಿಟಿ ಯೂಸೂ ಬೇಕಾಗುತ್ತೆ ಅಂದ್ಬಿಟ್ಟು ಅದನ್ನೇ ಬುಕ್ ಮಾಡಿದ್ದೀನಿ. PDI ಬಂದು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರೋದು ಇವಾಗ. ಕೈ ಸುಟ್ಕೊಂಡಿದೆ ಗುರು, ಕೈ ಸುಟ್ಟೈತಲ್ಲೋ ಇಲ್ಲಿ. ಯಪ್ಪ ಯಪ್ಪ ಯಪ್ಪ, ಮುಕ್ತಾಯ.